ಇಂದು ಗುಂಡ್ಲುಪೇಟೆ ಪಟ್ಟಣದ ತಾಲೂಕು ಕಚೇರಿ ಆವರಣದ ಮುಂದೆ ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆ ಸಂಘಟನೆ ವತಿಯಿಂದ ತಾಲೂಕು ಕಚೇರಿ ಆವರಣದಲ್ಲಿ ಇ ಒ ಅವರನ್ನು ರೈತರು ತರಾಟೆಗೆ ತೆಗೆದುಕೊಂಡರು. ಮೊನ್ನೆ ತಹಶೀಲ್ದಾರ್, ಇ ಒ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ರವರನ್ನು ಒಳಗೊಂಡ ಸಭೆಯಲ್ಲಿ ರೈತರನ್ನ ಕರೆಸಿ, ನೀವು ಕಪ್ಪು ಬಾವುಟವನ್ನು ಪ್ರದರ್ಶಿಸಬೇಡಿ, ನಾವು ಸೋಮವಾರ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುತ್ತೇವೆ ಎಂದು ಇ ಒ ಅವರನ್ನು ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡಂತೆ ರೈತರಿಗೆ ಸಮಾಧಾನ ಮಾಡಿ ಸೋಮವಾರ ಪಿಡಿಒ ಅವರನ್ನು ಕರೆಸಿ ನಿಮ್ಮ ಸಮಸ್ಯೆಯನ್ನು ಇತ್ಯರ್ಥ ಮಾಡುತ್ತೇವೆ ಎಂದರು. ಆದರೆ ಇಂದು ಸೋಮವಾರ ಹನ್ನೊಂದು ಗಂಟೆಯಾದರೂ ತಹಶೀಲ್ದಾರ್, ಇ ಒ ಹಾಗೂ ಪಿಡಿಒ ಅವರು ಬಂದಿಲ್ಲ. ರೈತರು ಕಾದು ಕಾದು ಕುಂತಿರುವ ಸಂದರ್ಭದಲ್ಲಿ ಬೇಜವಾಬ್ದಾರಿಯಿಂದ ಕೊನೆಗೂ ಇ ಒ ಹಾಗೂ ತಹಶೀಲ್ದಾರ್ ಅವರು ಬಂದರು. ಆವಾಗ ರೈತರು ಇ ಒ ಅವರನ್ನು ತರಾಟೆಗೆ ತೆಗೆದುಕೊಂಡು ಪಿಡಿಒ ಅವರನ್ನು ಕರೆಸಿ ಎಂದಾಗ ಅವರು ರಜೆ ಹೋಗಿದ್ದಾರೆ ಎಂದು ಸಬೂಬು ಹೇಳಿ ರೈತರಿಗೆ ನೆಪ ಹೇಳುತ್ತಾರೆ. ಆಗ ರೈತರು ರೊಚ್ಚಿಗೆದ್ದು, ನೀವು ಪಿಡಿಒ ಅವರನ್ನು ಕರೆಸಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸದಿದ್ದರೆ ನೀವು ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ, ಇಲ್ಲ ರಸ್ತೆ ತಡೆ ಮಾಡುತ್ತೇವೆ ಎಂದು ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಇ ಒ ಮತ್ತು ರೈತರ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆದು ಪೊಲೀಸ್ ಸಿಬ್ಬಂದಿ ವರ್ಗದವರು ರೈತರನ್ನು ಸಮಾಧಾನಪಡಿಸುತ್ತಾರೆ. ಅನ್ನದಾತರಿಗೆ E O, C O, P D O, M L A ಇವರೆಲ್ಲ ಸೇರಿ ಕೊನೆಗೆ ರೈತರಿಗೆ ಮಾಡಿದ ದೊಡ್ಡ ಅನ್ಯಾಯವಾಗಿದೆ.
ನಾವು ಮೊನ್ನೆ ನಾವು ಪೊಲೀಸ್ ಇಲಾಖೆನೂ ತಹಸೀಲ್ದಾರ್ನು ಭೇಟಿ ಮಾಡಿ ನಾವು ನಿನ್ನ ಬೀಸೋತನ್ನ ತಪ್ಪಿಸ್ಕೊಂಡು ಇವತ್ತು ಸೇರಿಸ್ತೀವಿ ಅಂದ್ಬಿಟ್ಟು ಜನನ ಇವ್ರನ್ನ ಪಿ ಒಗಳನ್ನ ಪಿ ಡಿ ಒಗಳನ್ನ ಅವರು ಸೇರಿಸ್ತೀನಿ ಅಂದ್ಬಿಟ್ಟು ಸೇರಿಸ್ಲತ್ತ ನಮ್ಮನ್ನು ಪೊಲೀಸ್ ಇಲಾಖೆನೂ ಭ್ರಷ್ಟ ರೀತಿ ಕಾಣ್ತಾವ್ರಲ್ಲ ಪಿ ಡಿ ಒ ತಹಸೀಲ್ದಾರ್ರು. ಇದ್ರ ಬಗ್ಗೆ ಯಾವ ರೀತಿ ಮುಂದೆ ಹೋರಾಟ ಮಾಡ್ಬೇಕು ಅಂತ ನಮ್ಗೆ ಸಹಕಾರ ಕೊಡೋದು ಪೊಲೀಸ್ ಇಲಾಖೆ ಕೊಡುತ್ತೆ. ಅದ್ರ ಇಂಥ ಭ್ರಷ್ಟ ಅಧಿಕಾರಿಗಳ ಮೇಲೆ ಯಾವ ರೀತಿ ಕ್ರಮ ತಗೋಬೇಕು ಅಂತ ಮುಂದಿನ ದಿನದಲ್ಲಿ ಹೋರಾಡ್ತೀವಿ. ಇವತ್ತು ಅವ್ರ ನಮ್ಮ ಮುಂದೆ ಬಂದು ಹೇಳಿಕೆ ಕೊಡೋವರೆಗೂ ನಾವು ಬಿಡಲ್ಲ, ಬಿಟ್ಟು ಹೋಗಲ್ಲ, ರಸ್ತೆ ತಡೆಯನ್ನ ಹಿಡಿತೀವಿ.
ನಿಮ್ಮ ಹೆಸರು?
ಸಿದ್ಲಿಂಗಪ್ಪ.
ಸಿದ್ಲಿಂಗಪ್ಪ ಕಬ್ಬಳ್ಳಿ.
ನಿಧಾನ ನಿನ್ನ ಮಾತು ನಿಧಾನ ತಕ್ಕ.
ಸಾಮೂಹಿಕ ನಾಯಕತ್ವ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಾವು ಇಪ್ಪತ್ತ ಆರನೇ ತಾರೀಕು ಒಂದು ಗಣರಾಜ್ಯೋತ್ಸವ ರಾಷ್ಟ್ರೀಯ ಹಬ್ಬ ದಿನ ಒಂದು ಕಪ್ಪು ಬಾವುಟ ಪ್ರದರ್ಶಿಸಬೇಕು. ಭ್ರಷ್ಟ ಅಧಿಕಾರಿಗಳು ಹಾಗೂ ರೈತರಿಗೆ, ಸಾರ್ವಜನಿಕರಿಗೆ, ತಹಸೀಲ್ದಾರ್ ಹಾಗೂ ಗ್ರಾಮಗಳಾಗಲಿ ತುಂಬಾ ಒಂದು ತೊಂದರೆ ಇತ್ತು. ಅದನ್ನ ನಾವು ಇದು ಭ್ರಷ್ಟ ಅಧಿಕಾರಿಗಳಿಗೆ ನಾವು ಒಂದು ಕಪ್ಪು ಬಾವುಟ ಹಾರಿಸೋ ಆ ದಿನ ರಾಷ್ಟ್ರೀಯ ಹಬ್ಬ ದಿನ ಅಂತ ಹಮ್ಮಿಕೊಂಡಿದ್ದು. ಆ ದಿನ ಒಂದು ಸ್ಪ್ರೆಡ್ ಆಗಿ ತಹಸೀಲ್ದಾರ್ ಅವರು ಆ ವಿಷಯ ಗೊತ್ತಾಗಿ ನಮ್ಮ ತಾಲ ಎಲ್ಲ ಸಾಮೂಹಿಕ ನಾಯಕತ್ವ ರೈತ ಸಂಘದವರನ್ನ ಕರೆದು ಒಂದು ಸಭೆ ಸೇರಿಸಿ ಆ ಮತ್ತು ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ಸಮ್ಮುಖದಲ್ಲಿ ಮಧ್ಯಸ್ಥಿಕೆಯಲ್ಲಿ ಮಾತನಾಡಿ ನಿಮಗೆ ಯಾವುದೇ ಒಂದು ತೊಂದರೆ ಕುರು ಕುಂದು ಕೊರತೆಗಳಿದ್ರ ನಾನು ಬಗೆಹರಿಸ್ಕೊಡ್ತೀನಿ ಅಂತ ಒಂದು ಮಾತು ಕೊಟ್ಟರು. ಇಪ್ಪತ್ತೇಳು ತಾರೀಕು ಹನ್ನೊಂದು ಗಂಟೆಗೆ ಇ ಒ ಸಾಹೇಬ್ರಿಗೆ ಫೋನ್ ಮಾಡಿಸಿ ಹಾಗೂ ಮೂವತ್ನಾಲ್ಕು ಗ್ರಾಮ ಪಂಚಾಯತ್ ಪೀಡುಗಳನ್ನ ಕರೆಸಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಕೊಡ್ತೀನಿ ಅಂತ ಆ ತಹಸೀಲ್ದಾರರು ದಂಡಾಧಿಕಾರಿಗಳು ಒಪ್ಕೊಂಡ್ರು. ಈಗ ಸಮಯ ಹನ್ನೆರಡು ಗಂಟೆ ಆಗಿದೆ. ಯಾರು ಪಿ ಡಿ ಆಗಲಿ, ಇ ಒ ಆಗಲಿ, ತಹಸೀಲ್ದಾರ್ ಆಗಲಿ ನಮಗೆ ಒಂದು ಸ್ಪಂದಿಸ್ತಾ ಇಲ್ಲ. ಇದಕ್ಕೆ ಯಾರು ಏನು ಮಾಡಬೇಕು? ಅದು ಮುಂದಕ್ಕೆ ಅವ್ರು ಮಾಡ್ಕೊಳ್ಳಿ ಅಂದ್ರೆ ನಾವು ರಸ್ತೆ ತಡೆ ಮಾಡ್ತೀವಿ. ಇದು ಕಡಖಂಡಿತವಾಗಿ ನಮ್ಮ ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತರ ಸಂಘ ಹಸಿರು ಸೇನೆಯಿಂದ ನಾವು ರಸ್ತೆ ತಡೆ ಮಾಡೋದು ನಿಶ್ಚಿತ, ಖಚಿತ.
ಓಕೆ, ಮಾತಾಡಿ ಮಹೇಶಣ್ಣ, ಆಮೇಲೆ ಮಾತಾಡ್ತೀವಿ, ಈಗ ಮಾತಾಡಿ.
ಇಪ್ಪತ್ತಾರನೇ ತಾರೀಕು ನಾವು ಗಣರಾಜ್ಯೋತ್ಸವ ಇದಕ್ಕ ಕಪ್ಪು ಬಾವುಟ ಹಿಡಿಬೇಕು ಎಮ್ ಎಲ್ ಎ ಅವ್ರಿಗೆ ಅಂತಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದನ್ನ ಯಾವುದೋ ಇದರಲ್ಲಿ ಸ್ಪ್ರೆಡ್ ಆಗಿ ತಹಸೀಲ್ದಾರು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಆದ ಇಬ್ಬರು ಸೇರಿ ನಮ್ಮನ್ನ ಒಂದು ಸಭೆ ಕರೆಸಿ ಮಾತಾಡಿ ಇಪ್ಪತ್ತೇಳನೇ ತಾರೀಕು ಸೋಮವಾರ ದಿನ ಹನ್ನೊಂದು ಗಂಟೆಗೆ ಎಲ್ಲ ಪಿ ಡಿ ಒಗಳು ಮತ್ತು ಇವರು ಇ ಅವ್ರನ್ನ ಕರೆಸಿ ನಿಮ್ಮ ಕುಂದು ಕೊರತೆಗಳನ್ನೆಲ್ಲ ನಾವು ಇದು ಮಾಡ್ಕೊಡ್ತೀವಿ ಅಂತ ಒಪ್ಕೊಂಡಿದ್ರು. ಇವಾಗ ಬಂದು ಹನ್ನೊಂದು ಗಂಟೆಯಿಂದ ಕಾದಿದ್ದೀವಿ. ನಮಗೆ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ ಸರ್. ನಾವು ಇಲ್ಲಿ ತಾಲೂಕು ಆಫೀಸ್ ಮುಂದೆ ಕಾಯ್ಕೊಂಡು ನಿಂತಿದ್ದೀವಿ. ಅದಕ್ಕಾಗಿ ನಮ್ಮ ರೈತರಿಗೆ ಈ ಥರ ತೊಂದರೆ ಇರೋದ್ರಿಂದ ನಾವು ಈಗ ರೋಡ್ಗಿಳಿದು ರಸ್ತೆ ತಡೆಯನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಗೆ ಪೊಲೀಸ್ ಪ್ರೊಟೆಕ್ಷನ್ ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಹೇಳ್ತಾ ಇದ್ದೀನಿ, ಪಿ ಡಿ ಒ ಸಂಘಟನೆ ಕಡೆಯಿಂದ ಅವರು ಜಟ್ಟಿನಲ್ಲಿ ಮಾತಾಡಿದ್ದಾರೆ ಮೇಡಮ್ ಅವರು. ನನಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದು ಏನಂತಂದ್ರೆ, ಮೂರು ದಿವಸ ರೈತರ ಯೋಜನೆಗಳೇ ಇದಾವೆ, ಅದನ್ನ ಅಪ್ಲೋಡ್ ಮಾಡಿಸಿ ಅವ್ರನ್ನೆಲ್ಲ ಕರ್ಕೊಂಡು ಇದು ಮಾಡೋದು ಇದು ನೆಸೆಸಿಟಿ ಇಲ್ಲ. ಈಗ ಅವ್ರನ್ನ ಕರ್ಸ್ಕೊಳ್ಳೋದು ಬೇಡಿ, ನೀವು ಬೇಕಾದ್ರೆ ಅಟೆಂಡ್ ಮಾಡಿ ಅಂತಂತ ಈಗ ಅವರು ಪರ್ಮಿಷನ್ ತಗೊಂಡು ನಾನು ಬಂದಿದ್ದೀನಿ. ನನಗೆ ಯಾವುದೋ ಬೇರೆ ಸಭೆ ಕರೆದಿದ್ರು, ಆ ಅದಕ್ಕೆ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಕನ್ವಿನ್ಸ್ ಮಾಡಿ ಮೇಡಮ್ನ ನನಗೆ ಇದು ನನಗಾದ್ರೂ ಅವಕಾಶ ಕೊಡಿ ಅಂತ ನಾನು ಕೇಳ್ಕೊಂಡು ಬಂದಿದ್ದೀನಿ. ಬಟ್ ಪಿ ಡಿ ಒಸ್ಗೆ ಅವರು ಅವಕಾಶ ಕೊಟ್ಟಿಲ್ಲ. ಆಯ್ತು.
ಅಣ್ಣ ಹೇಳಿ, ಅಲ್ಲಿಗೆ ಬರೋದಾ? ಸರ್ ಹೇಳಿದಾರೆ ತಾನೆ.
ಅಲ್ಲ ನೀವು ಹೋಗಿ ಬೇಕಾರೆ ನೀವು ಗ್ಯಾಪ್ಸಿ ಎಲ್ಲ ಕಡೆ ಗ್ಯಾಪ್ಸ್ಕಾಕಿ ಎರಡು ಆಳು ಇಟ್ಕೊಳ್ಳಿ ಸರ್ ನೀವು.
ಫೋನ್ ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ ಸರ್.
ಒಂದೇ ನಿಮಿಷ ಇರಿ.
ನಿಮ್ಗೆ ಅಧಿಕಾರ ಅದ, ನಮ್ಗೆ ಅಧಿಕಾರ ಇಲ್ಲ ರೈತನ್ಗ.
ಮೂವತ್ನಾಲ್ಕು ಗ್ರಾಮ ಪಂಚಾಯತಿನಲ್ಲಿ ಸಾಕಷ್ಟು ಇದು
ಹಾಂ
ಅಧಿಕಾರ ಅಧಿಕಾರ ಇಲ್ಲ
ಬರ್ತವೆ, ಮನೆಗಳು
ಹಾಂ
ರೈತನ್ಗ.
ಬರ್ತವೆ. ನಾನೇ ಖುದ್ದಾಗಿ ಕೂತ್ ನೋಡ್ತೀನಿ. ನೀ ಇಂಥದ್ದಂತ ಹೇಳಿದ್ರೆ ನನ್ಗೆ ಗೊತ್ತಾಗ್ತದೆ. ಸುಮ್ಮನೆ ಯಾವ್ದೋ ಒಂದು ಅಂದ್ಬಿಟ್ರೆ
ಯಾವ ಸರ್ ಇಲ್ಲ ಆ ಸೀಟ್ ತೆಗಿಸ್ತೀನಿ ನಾನು ಎರಡು ದಿನದಲ್ಲಿ ಮಾತಾಡಿ ನಿಮ್ಗೆ ತೆಗಿಸ್ಕೊಡ್ತೀನಿ ಅಂತ ಒಪ್ಕೊಂಡ್ರಲ್ಲ ನೀವು.
ಏನ್ ಮಾಡೋಣ ಅಂತ
ದಿನ ದಿನ ಅದು ಮರ್ತು ಬಿಟ್ರೆ ನಿಮ್ಗೆ ತೆಗಿಸಕ್ ಗ್ಯಾಪ್ತಿ ಎಲ್ಲಿ ಬಂದು ಸರ್?
ಎಲ್ಲಿ ಬಂದು ಸರ್?
ಮರ್ತು ಬಿಡ್ತಿದಾರೆ, ಗ್ಯಾಪ್ತಿ ಎಲ್ಲಿ ಬಂದು ನಿಮ್ಗೆ ತೆಗಿಸಕ್ ಅದು ಹೇಳಿ.
ಅವೇನ್ ಮಾಡ್ತಾನ, ಅವ ಎಲ್ಲಿ ಹೋದವ ಅಂತಿದ್ದಾರೆ. ನಮ್ಗಲ್ಲಿ ಎದುರಿಸ್ತಿದ್ದಾರೆ ನೀವು ಅಷ್ಟೇ.
ನೀವು ಮೈಯೆಲ್ಲ ಕಣ್ಣಾಗಿರ್ಬೇಕು ಸರ್, ಯಾವ ಊರವರು ಯಾವ ಅರ್ಜಿ ಕೊಟ್ರ ಏನ್ ಕೊಟ್ರ ಅಂತ.
ಹ್ಞೂ ಅದೇ ದುಡ್ಡು ಲಂಚ ಕೇಳೋದಕ್ಕೆ ಯಾರು ಗ್ಯಾಪ್ತಿ ಇಲ್ಲ. ಬರ್ಕೊಡಿ ಸರ್ ಮೆಂಬರ್ಗಳು.
ನೀವು ಹೇಳಂತಂದ್ರೆ ನೀವು ಕೇಳಂತಂದ್ರೆ ಕೇಳಿ.
ಈಗ ಲಿಖಿತವಾಗಿ ನಾವು ಹೇಳಿದ್ಮೇಲೆ ಅವ್ರ ತಗಸಿ ಬನ್ನಿ ಸಹಿತ ಸೀಟ್ ತಗಸಿ ಬನ್ನಿ ಅವ್ರ ಬನ್ನಿ.
ನಾವು ಬರ್ತೀವಿ ನಡ್ರಿ ಸರ್. ಅವ್ರ ಮನೆ ಒಂದನ್ನ ಮಾಡಿ ಸರ್.
ಕೊಟ್ಟಿವಿ.
ಒಂದನ್ನ.
ಪಕ್ಕದ ಮನೆಯವ್ರು ಕಿತ್ತಾಕಿದಾರಂತಲ್ಲ ಸರ್, ಪಕ್ಕದ ಮನೆಯವ್ರು ಕಿತ್ತಾಕಿದಾರಂತ ಏನ್ ಮಾಡಿ ಏನ್ ಮಾಡೋದು?
ಅಲ್ಲ, ಹಿಂಗ್ ಬರ್ತಾರ ಅಂತ ಕಿತ್ಕೊಂಡು ಹೊಂಟೋಯ್ತಾರಪ್ಪ ಒಬ್ರು, ನೀವು ಕೇಳಕ್ಕಾಗಲ್ವಾ?
ಅಲ್ಲ, ಕೇಳ ಕೇಳ್ತಿ ಬೆಳಿಗ್ಗೆ ತಾನೇ ಬಂದು ಹೇಳಿರೋದು ಅವರು.
ಯಾವತ್ತ ಯಾವತ್ತ ಅಂತ ಎಷ್ಟು ದಿನ ಬೆಳಿಗ್ಗೆ ಬಂದ್ರೆ
ಬೆಳಿಗ್ಗೆ ಬಂದು ಹೇಳಿದಾರೆ ಅವರು, ಬೆಳಿಗ್ಗೆ ಬಂದು ಹೇಳಿರೋದು ಅವರು, ಬೆಳಿಗ್ಗೆ ಬಂದು ಹೇಳಿರೋದು ಅವರು.
ಮತ್ತೆ ಕಳ್ಸಿ ಒಂದ್ ಕಳ್ಸಿ ಅಂತ
ಮತ್ತೆ ಈ ಇಲ್ಲಿ ಬಂದ್ಮೇಲೆ ಈಗ ನೀವು ಬಂದು ಹೇಳಿದ್ರು ಅಂದ ತಕ್ಷಣ ಇಲ್ಲಿ ಬಂದ್ವಿ.
ನಿಮ್ ಮನೇಲಿ ಈಗ ನಿಮ್ ಮನೇಲಿ ಈಗ ಬರ್ತಾರ?
ಸಮಸ್ಯೆ ಈಗ ಹೇಳಿದ ತಕ್ಷಣ ಬಗೆಹರಿದ್ಬಿಟ್ಟದ. ನಲ್ಲಿ ಹಾಕೊಟ್ಟಿರ್ಲಿಲ್ವಾ ಸರ್? ನಲ್ಲಿ ಹಾಕೊಟ್ಟಿರೋದನ್ನ ಪಕ್ಕದ ಮನೆಯವ್ರು ಜಗಳ ಅಂಟ್ಕೊಂಡು ಕಿತ್ತಾಕಿರೋದು.
ಏ ನಮ್ಮಂಗೆ ಜನಗಳ ರೈತರು ನಮ್ಮಂಗೆ ಅಂತ ಕೇಳ್ತಾರೆ, ನಮ್ಮಂಗೆ ರೈತರು ಅಂತ ಕೇಳ್ತಾರೆ ಅಂತ ಮಾತಾಡೋದಲ್ಲ.
ಕೇಳಿ ಸರ್ ಅವ್ರನ್ನ ಏನಾಗಿದೆ ಅಂತ ಕೇಳಿ. ಫಸ್ಟ್ ಅವ್ರ ಅವ್ರನ್ನ ಕೇಳಿ ಯಾರಿಗೆ ಏನಾಗಿದೆ ಅಂತ ಕೇಳಿ ಫಸ್ಟ್ ಅವ್ರನ್ನ ಕೇಳಿ.
ಏ ನೀವು ಏ ನೀವು ಬಂದ್ರೆ ಬರ್ಬೇಗ.
ಸಮಸ್ಯೆ ಬಗೆಹರಿಸುವುದು ಸಮಸ್ಯೆನ ಬಗೆಹರಿಸುವುದು ಸಮಸ್ಯೆನ ಬಗೆಹರಿಸುವುದಾಗಿ ಎಲ್ಲಿ ನೀವು ಆಗೋದು?
ಮಾತಾಡಿ.
ಅಲ್ಲ, ನಿಮ್ಮ ಮನೇಲಿ ನಿಮ್ಮ ಹೆಂಡತಿದ್ರು ಈಗ ಬಂದ್ ಕೇಳಿದ್ರೆ ನೀರು, ನಿಮ್ಮ ಹೆಂಡತಿದ್ರು ಕೇಳಿದ್ರೆ ಏನಾರ್ದ? ನಿಮ್ಮ ಹೆಂಡತಿ ಬಂದು ಈ ತರ ನೀರ್ ಕೇಳಿದ್ರೆ ನೀವು ಮಾಡ್ಕೊಡಲ್ವಾ?
ಅಧಿಕಾರಿಗೆ
ಧಿಕ್ಕಾರ, ಧಿಕ್ಕಾರ,
ಭ್ರಷ್ಟ ಅಧಿಕಾರಿಗೆ
ಧಿಕ್ಕಾರ, ಧಿಕ್ಕಾರ! ಈ ಸಾಹೇಬ್ರಿಗೆ ಧಿಕ್ಕಾರ, ಧಿಕ್ಕಾರ! ಲಂಚಕೋರರಿಗೆ ಧಿಕ್ಕಾರ! ಖುಷಿ ಖುಷಿನೇ ನಿಮ್ಗೆ ಖುಷಿ ಆತ?
ಆ ಖುಷಿ ಸಾಯ್ದೆ ಮತ್ತ ನಿಮ್ಗ್ ದುಃಖ ಆದ್ಮೇಲೆ ಮಾಡಿ ನೀವು ಕಾನೂನಂತೆ ಮಾಡಿ. ದುಃಖ ಆದ್ಮೇಲೆ ನಿಮ್ಗ ಕಣ್ಣೀರ್ ಹಾಕ್ತೀರ, ನಿಮ್ಮ ಮಿಸ್ಸಸ್ ಕಣ್ಣೀರ್ ಹಾಕ್ತೀರ ಹಂಗೆ ಮಾಡ್ಲಿ.
ಭ್ರಷ್ಟ ಅಧಿಕಾರಿಗೆ.
ನಿಮ್ಮ ನಿಮ್ಮ ಧಿಕ್ಕಾರ, ನಿಮ್ಮ ಮನೇಲಿ ನೀರು ಇದೆ.
ಸರ್, ದಯವಿಟ್ಟು ನಿಮ್ಗೆ ಅವಮಾನ ಆಯ್ತಾ ಸರ್ ಇದು? ಸರ್,
ನಿಮ್ಮ ಮನೇಲಿ ನೀರು ಇದೆ ಅಂತ ನಿಮ್ಮ ಮನೇಲಿ.
ಒಬ್ಬ ನೀವು ಅರ್ಥ ಅರ್ಥ ಮಾಡ್ಕೊಳ್ಳಿ ಸರ್ ನೀವು.